ಮೊದಲ್ನೇದಾಗಿ ಜಾಸ್ತಿ ಪ್ರೀತಿ ಸಿನಿಮಾದ ಜಾಸ್ತಿ ಪ್ರೀತಿ ಸಿನಿಮಾದ ತಂಡದ ಎಲ್ಲ ಟೆಕ್ನೀಷಿಯನ್ಸು ಮತ್ತು ನಮ್ಮ ಪ್ರೊಡ್ಯೂಸರ್ ಸರ್ಸು ಕೋಟಿಸು ನಿರ್ದೇಶಕರು ಅರುಣ್ ಸಾರು ಅವರಿಲ್ಲ ಇಲ್ಲ ಅಂತಂದರೆ ನನಗೆ ಬೇಸಿಕಲಿ ಸ್ಟೇಜ್ ಮೇಲೆ ನಾವು ಮೆಡಿ ಇರ್ತಾ ಇರಲಿಲ್ಲವೋ ಅವ್ರ ಸಪೋರ್ಟಿಂಗ್ದೇ ನಾವು ಈ ಸ್ಟೇಜ್ ಮೇಲೆ ಇದ್ದೀವಿ ಎಸ್ಪೆಷಲಿ ಶೋಭಾ ಅವರು ನಮ್ಮ ಆತ್ಮೀಯರು ಇವ್ರು ಬಿಟ್ಟು ನಾವು ಯಾವತ್ತೂ ಇವರು ಸಪೋರ್ಟಿಂಗ್ ಮೇ ಬಿ ಬೆಳೆಯೋದ್ರ ಚಾನ್ಸೇ ಇಲ್ಲ ಅದರಲ್ಲೂ ಮೀಡಿಯಾದವರು ನಮ್ಮ ಮಲ್ಲಿ ಸರು ಮೇ ಬಿ ಈ ಸಿನಿಮಾ ಫೋರ್ ಇಯರ್ಸ್ ಏನು ಆಯಿತು ಜಾಸ್ತಿ ಪ್ರೀತಿ ಬಿಹೈಂಡ್ ದರ್ ಈಸ್ ಮೆನಿ ಸ್ಟ್ರಗಲ್ಸ್ ಅರುಣ್ ಅವರು ಅವರು ಮೇ ಬಿ ಸ್ಟಾರ್ಟಿಂಗಿಂದ ಇವತ್ತಿನವರೆಗೂ ಜೊತೆಲೇ ಇದ್ದೀವಿ ಪ್ರತಿ ಮೂಮೆಂಟು ಪ್ರತಿದಿನ ದಿನ ಸಿನಿಮಾಗೆ ಸಂಬಂಧಪಟ್ಟ ಎಲ್ಲ ಸಿನಿಮಾ ಸಂಬಂಧಪಟ್ಟ ಎಲ್ಲಾ ವಿಷಯಗಳನ್ನ ಜೊತೆಲಿ ತಂಚ್ಕೊಂಡು ಇಲ್ಲಿವರೆಗೂ ತಂದಿದ್ದಾರೆ ತರಿಸಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಶಿವರಾಮ್ ಸರ್ ನಾನು ಪ್ರೀತಿಯಿಂದ ಮಾವ ಅಂತ ಕರಿತೀನಿ ಅವ್ರನ್ನ ಅವತ್ತಿಂದನು ಮತ್ತೆ ನಮ್ಮ ಕೃಷ್ಣಪ್ಪ ಅವರು ವೇಣು ಸರ್ ಮೇ ಇದ್ದಂಗಿಲ್ಲ ಮತ್ತೆ ಓಕೆ ಹ್ಞೂ ಇದರಲ್ಲಿ ಈ ಸಿನಿಮಾದಲ್ಲಿ ಒನ್ ಆಫ್ ದ ಪೇರ್ ನಾವು ನನ್ನ ಕ್ಯಾರೆಕ್ಟ್ರು ರಾಮು ಬಿಟ್ಟು ಸಿನ್ಮಾದಲ್ಲಿ ಒಂದು ತೀರಾ ಅಮಾಯಕ ಥರ ಇರುವಂಥ ಕ್ಯಾರೆಕ್ಟ್ರು ಕೊಟ್ಟಿದ್ದಾರೆ ಏನೋ ನಿಮ್ಮ ಆಶೀರ್ವಾದದಿಂದ ಮಾಡಿದ್ದೀನಿ ಮೇ ಬಿ ನಿಮ್ಗೆ ಇಷ್ಟ ಆಗ್ಬೋದು ನಿಮ್ಮ ಸಪೋರ್ಟು ತುಂಬ ಬೇಕು ನಮಗೆ ಮುಂದೆ ಈ ಥರ ಸಿನಿಮಾಗಳನ್ನ ಮಾಡಬೇಕು ಅಂತ ತುಂಬ ಬಯಸ್ತೀವಿ ಸೊ ಎಲ್ಲದಕ್ಕೂ ನಿಮ್ಮ ಆಶೀರ್ವಾದ ಬೇಕೇ ಬೇಕು ನಿಮ್ಮ ಆಶೀರ್ವಾದ ಇರುತ್ತೆ ಅಂತ ಬಯಸ್ತಾ ಇದ್ದೀವಿ ಸೊ ನೆಕ್ಸ್ಟು ಶುಭ ಕೊಡ್ತಾ ಇದ್ದೀನಿ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಬಿಕಾಸ್ ಇಲ್ಲಿ ಬಂದು ನಿಂತ್ಕೊಂಡಿರ್ತಿದ್ರು ಸ್ಟೇಜ್ ಮೇಲೆ ಅವರೇ ಕಾರಣ ಆ್ಯಂಡ್ ಸೆಕೆಂಡ್ ನಮ್ಮ ಟೀಮ್ ಟೆಕ್ನಿಷಿಯನ್ಸ್ ಆಗಲಿ ಅಥವಾ ಒಂದು ಆ್ಯಕ್ಟ್ರ್ ಅಂದರೆ ಆರ್ಟಿಸ್ಟ್ ಆಗಲಿ ಎಲ್ಲರೂ ಸಪೋರ್ಟಿಂಗ್ ತುಂಬ ಚೆನ್ನಾಗಿದೆ ಅಂತ ಸರ್ ಒಂದು ತಾಳ್ಮೆ ಆ್ಯಂಡ್ ಒಂದು ಸಿಂಪಲ್ ಸಿಟಿ ವಿಚ್ ಐ ಲೈಕ್ ಇಟ್ ಆ್ಯಂಡ್ ದಿಸ್ ಇಸ್ ಮೈ ನೈನ್ತ್ ಮೂವಿ ವಿಚ್ ಐಮ್ ಆ್ಯಕ್ಟಿಂಗ್ ಇನ್ ಲಕ್ ದಿಸ್ ಇಸ್ ಮೈ ಫಿಫ್ತ್ ಮೂವಿ ನಮ್ ಆಮ್ ಆ್ಯಕ್ಟಿಂಗ್ ಇನ್ ನೈನ್ತ್ ಮೂವಿ ಇನ್ ಆಲ್ ದಾಂಗ್ವೇಜ್ ನಾನು ಆ್ಯಕ್ಟ್ ಮಾಡ್ತಾಯಿದ್ದೀನಿ ಆ್ಯಂಡ್ ಎಲ್ಲ ಲಾಂಗ್ವೇಜು ನನಗೆಲ್ಲರ ಸಪೋರ್ಟು ಅವಶ್ಯಕತೆ ಇದೆ ಆ್ಯಂಡ್ ಈ ಮೂವಿನ ಸ್ಪೆಷಲಿ ನಮ್ಮ ಪ್ರೊಡ್ಯೂಸರ್ ಸರ್ ಮತ್ತು ಡೈರೆಕ್ಟರ್ ಸೇರಿ ತುಂಬ ಜಾಸ್ತಿ ಪ್ರೀತಿನ ಮಾಡಿದ್ದಾರೆ ಸೊ ನಾವು ಜಾಸ್ತಿ ಪ್ರೀತಿಯಿಂದ ಅಭಿನಯಿಸಿದ್ವಿ ನೀವೆಲ್ಲರೂ ಜಾಸ್ತಿ ಪ್ರೀತಿ ನಮ್ಮ ಮೂವಿನ ನೋಡಿ ಸೊ ನಮ್ಮೆಲ್ಲರನ್ನ ಪ್ರೋತ್ಸಾಹಿಸಬೇಕಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಇಲ್ಲಿ ಬಂದಿಲ್ಲಿ ಇರುವಂತಹ ಎಲ್ಲ ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ ಅದ್ಭುತವಾಗಿ ಮೂಡ್ ಬಂದಿದೆ ಆ್ಯಂಡ್ ಒಳ್ಳೊಳ್ಳೆ ಸಿಂಗರ್ಸಿಂದ ಆ್ಯಂಡ್ ಅಭಿನಯ ಆ್ಯಂಡ್ ಡೈರೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ ಮತ್ತು ಮೂವಿನೂ ಅಷ್ಟೇ ತುಂಬ ಡಿಫ್ರೆಂಟಾಗಿ ಆ್ಯಂಡ್ ಎರಡು ಟೂ ಟೈಪ್ ಆಫ್ ಲವ್ ಸ್ಟೋರೀಸಲ್ಲಿ ಯಾವ ಥರ ಡಿಫ್ರೆನ್ಸ್ ಇದೆ ಅನ್ನೋದನ್ನು ಈ ಮೂವಿಲಿ ತೋರಿಸಿದ್ದಾರೆ ಸೊ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಖಂಡಿತ ಅಂದ್ಕೊಂಡಿದ್ದೀವಿ ನೋಡಿ ಆ್ಯಂಡ್ ಖುಷಿ ಪಡಿ ನನ್ನ ಪ್ರೋತ್ಸಾಹಿಸಿ ಥ್ಯಾಂಕ್ ಯು